ವೀಣಾ, ಒಂದು ಲೋಟ ಟೀ ಮಾಡ್ಕೊಂಬರಮ್ಮ, ತಲೆ ಯಾಕೋ ನೋವ್ತಾ ಇದೆ, ಒಂದೇ ಒಂದು ಲೋಟ ಟೀ ಮಾಡ್ಕೊಂಡು ಕೊಡ್ತೀಯಾ?
ಅಯ್ಯೋ ಹೋಗ್ರಿ, ನಿಮ್ದೊಂದು ಯಾವಾಗ್ಲೂ. ಹ್ಞೂ, ನಾನು ಈಗಿನ ಕಸ ಮುಸ್ರೆ ಎಲ್ಲ ಮಾಡಿ ಇಷ್ಟೊತ್ತು ಗಂಟ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಕೂತ್ಕೊಂಡಿದ್ದೀನಿ. ನಾನು ಒಬ್ಬಳೇ ಮಾಡಬೇಕು ಅಂಥದ್ರಲ್ಲಿ ಬಂದು ಆಗ್ಲೆಲ್ಲ ನೀವು ಟೀ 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 ಅಂತ ಕೇಳ್ತಿದ್ರೆ ಯಾರು ಮಾಡ್ತಾರೆ? ಆಗ್ಲೆಲ್ಲ ಟೀ ಕುಡಿಬಾರ್ದು ಎಷ್ಟಾದ್ರೂ. ಹ್ಞೂ, ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಬೇಕಿದ್ರೆ ಮಾಡ್ಕೊಂಡು ಕುಡೀರಿ. ನಾನು ಇದ್ದಿದ್ದಂಗೆ ಹೇಳ್ತೀನಿ, ನನಗೆ ಆಗ್ಲೆಲ್ಲ ಮಾಡೋಕ್ಕಾಗಲ್ಲಪ್ಪ. ಹ್ಞೂ, ಬೇಜಾರಾಗುತ್ತೆ, ಆಗ್ಲೆಲ್ಲ ಯಾರು ಮಾಡ್ತಾರೆ? ಮಾಡೋಕ್ಕಾಗಲ್ಲ ನನಗಂತೂ. ಟೀ ಕಾಫಿ ಮಾಡ್ಬೇಕಂದ್ರೆ ಆಗಲ್ಲ. ಈಗಿನ ಅಡುಗೆ ಮನೆ ಗ್ಯಾಸ್ ಸ್ಟವ್ ಎಲ್ಲ ಪ್ರತಿಯೊಂದು ಒಂದು ಲೋಟ ಬಿಡ್ದಂಗೆ ತೊಳೆದಿಕ್ಕೆ ಬಂದಿದ್ದೀನಿ. ಆಗ್ಲೆಲ್ಲ ಮಾಡ್ಬೇಕಂದ್ರೆ ಹೆಣ್ಮಕ್ಳ ಕೈಲಿ ಯಾರ ಕೈಲಿ ಆಗುತ್ತೆ ಹೇಳ್ರಿ? ನೀವು ಹತ್ತು ಹೋಗಿದ್ದು ಬತ್ತಿದಂಗೆ ಟೀ ಕೊಡು ಟೀ ಕೊಡು ಅಂತೀರಲ್ಲ ಮಾವ.
ಅಯ್ಯೋ ಏನೋ ಯಾಕ ತಲೆ ಸ್ವಲ್ಪ ಜುಮ್ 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 ಅಂದಂಗೆ ಆಗೋದು, ಅದಕ್ಕೆ ಕೇಳಿದ್ನಮ್ಮ. ಸರಿ ಆಯ್ತು ಬಿಡು, ಹೋಟ್ಲಾಗ ಹೋಗಿ ಕುಡಿತೀನಿ.
ಸುಮ್ಮನೆ ಮಾಡಬೇಕು. ಟೀ ಕಾಫಿ ಕುಡಿಯಂಗಾದ್ರೆ ಹೋಟ್ಲಾಗ ಹೋಗಿ ಕುಡಿಬೇಕು. ಆಗ್ಲೆಲ್ಲ ಬಂದು ಇಲ್ಲಿ ಟೀ ಕಾಸು ಟೀ ಕಾಸು ಅಂತ ಹೇಳಿದ್ರೆ ನಮಗೆ ಬೇಜಾರಾಗುತ್ತೆ. ಯಾಕೆ ಅವನ ಮೇಲೆ ಸಿಟ್ಟಾಗ್ತಾ ಇದೆಯಾ? ಯಾಕೆ ಏನಾಯ್ತು ವೀಣಾ?
ಏನಿಲ್ಲ, ಅದಕ್ಕೆ ಒಂದು ಲೋಟ ಟೀ ಮಾಡಿಕೊಡು, ಯಾಕೋ ತಲೆ ನೋಯ್ತೈತೆ ಅಂದೆ. ಅದಕ್ಕೇನೆ ಆಗ್ಲೆಲ್ಲ ಯಾರು ಮಾಡ್ತಾರೆ, ನಾನು ಈಗಿನ ಎಲ್ಲ ಕೆಲಸ ಮಾಡಿ ಕೂತ್ಕೊಂಡಿದ್ದೀನಿ ಅಂತೇಳಿ ಸಿಟ್ಟಾಗ್ತೈತಿ. ಹ್ಞೂ, ಹಂಗೆ ಮತ್ತೆ ಯಾರು ಮಾಡಿಕೊಡಲ್ಲ ಕಣದ್ಕೆ, ನಾವು ನಾವು ನಮ್ಮ ಹೆಂಡ್ತಿ ಮಕ್ಕಳು ಅಂತ ಇದ್ದರೆ ಮತ್ತೆ ಹ್ಞೂ ಯಾರು ಮಾಡಿಕೊಡಲ್ಲ ನಮಗೂ, ಒಂದು ಲೋಟ ಟೀ ಮಾಡಿಕೊಡಲ್ಲ.
ಮಾಡ್ಕೊಡ್ತೀನಿ ಬಿಡಪ್ಪ. ಅದ್ಯಾಕೆ ವೀಣಾ ಒಂದು ಲೋಟ ಟೀ ಮಾಡ್ಕೊಡೋಕ್ಕಾಗಲ್ವ ನಿನಗೆ? ಅವ್ನು ಹೋಟ್ಲಕ್ಕೆ ಹೋಗಿ ಕುಡಿಬೇಕಾ? ಮನೆಯಾಗ ಹೆಂಗಸ್ರಿದ್ದು ಹೋಟ್ಲಕ್ಕೆ ಹೋಗು ಅಂತ ಹೇಳಿದ್ರೆ, ಹಾಂ, ಮನೆಯಾಗ ಹಾಲು ಇರ್ತವೆ, ಅರ್ಧ ಲೀಟ್ರ್ ಹಾಲು ತಂಬ್ತೀವಿ, ಹಾಲಿನ ದುಡ್ಡು ಅವನೇ ಕೊಡ್ತಾನೆ. ಹಾಂ, ಮನೆಗೆಲ್ಲ ರೇಷನ್ ತಗೊಂಬರ್ತಾನೆ. ಎಲ್ಲ ಇದ್ದೂ ದಿನ ಅರ್ಧ ಲೀಟ್ರ್, ಬೆಳಗ್ಗೆ ಅರ್ಧ ಲೀಟ್ರು, ಸಾಯಂಕಾಲ ಅರ್ಧ ಲೀಟ್ರ್ ಹಾಲು ತಗೊಂಬರ್ತಾನೆ ಮನೆಗೆ. ಹ್ಞೂ, ಎಲ್ಲ ತಗೊಂಬಂದ್ರು ಅವ್ನಿಗೆ ಒಂದು ಲೋಟ ಟೀ ಮಾಡಿಕೊಡ್ಲಿಲ್ಲ ಅಂದ್ರೆ ಅವ್ನ ಮನ್ಸಿಗೆ ಬೇಜಾರಾಗಲ್ವೇ? ಅಕ್ಕ, ನಾನು ಈಗಿನ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಹ್ಞೂ, ಎಲ್ಲ ನೀಟಾಗಿ ನೆಲ ಒರೆಸಿ ನಾನು ಒಬ್ಬಳೇ ಮಾಡಿದ್ದೀನಿ ಅಕ್ಕ ಎಲ್ಲನ. ಹ್ಞೂ, ನೀನು ಆ ಹುಡುಗನ ಹಿಡ್ಕೊಂಡು ಕುತ್ಕೊಂಬದೇ ಆಗುತ್ತೆ. ನೀನು ಇಷ್ಟೊತ್ತು ಗಂಟೆ ಪಾತ್ರೆ ತೊಳೆಯೋದು, ಕಸ ಹೊಡೆಯೋದು ಎಲ್ಲ ಮಾಡಿದ್ದೀನಿ. ಎಲ್ಲ ಮಾಡಿನೂ ಇವಾಗ ನೀವು ತಿರ್ಗಾ ಈಗ ಬಂದು ಕೇಳಿದ್ರೆ ಈಗಿನ ಮಾಡಿ ಹಿಂಗೆ ಶುಭ ಮಸ್ತು ಅಂತ ಕುಕ್ಕಂಡಮ್ಮ. ಕುಕ್ಕಣಿದ ತಕ್ಷಣ ಬಂದು ಎಲ್ಲ ಕೆಲಸ ಮಾಡಿರ್ತೀವಿ, ಬಂದು ಇನ್ನೊಂದು ಕೆಲಸ ಹೇಳ್ಬಿಟ್ರೆ ಸಖತ್ತು ಒಂಥರ ಸಿಟ್ಟು ಬಂದಂಗೆ ಆಗ್ಬಿಡುತ್ತೆ. ಹ್ಞೂ, ಎಲ್ಲ ಹೇಳ್ಬಿಟ್ರೆ ಬಂದಿದ ತಕ್ಷಣ ಕ್ಲೀನ್ ಮಾಡಿದರೆ ಅದೇ ನನಗೆ ಇರುತ್ತೇನೆ. ಹಾಂ, ಹಂಗೆ ಇರ್ಬೇಕಂದ್ರೆ ಆಗುತ್ತೆ, ಮತ್ತು ಗಲೀಜಾಗುತ್ತೆ, ಮತ್ತೆ ಕ್ಲೀನ್ ಮಾಡ್ಕೊಂಬಂದು ನೀನು ಎಲ್ಲಿ ಹೋಗಿದ್ದೀ? ಮನೆಯಾಗಳದೇ ತಾನೇ ಮಾಡ್ಕೊಂಡಿರೋದು, ಏನು ಅದೇ ನೀನು ಅಂತ ದೊಡ್ಡ ವಿಷಯನೇ ಒಂದು ಲೋಟ ಟೀ ಮಾಡಿಕೊಡೋ ಅಂಥದ್ದು? ಅವನು ಕೇಳಿದಾಗ ಸಿಟ್ಟಾಗ್ಬಿಡ ಕಣೆ.
ಏನಾಯಿತು ಅದಕ್ಕೆ ವೀಣಾ, ಏನಾಯಿತು?
ಎಲ್ಲ ನೋಡೋ ನೀನು ಹೆಂಡ್ತಿ ಒಂದು ಲೋಟ ಟೀ ಕಾಸು ಕೊಡು ಅಂತ ಹೇಳಿ ಕೇಳಿದ್ರೆ ನಮ್ಮ ಮನೇಲ ಇಲ್ಲ ನನಗೆ ಕಾಸು ಕೊಡೋಕ್ಕಾಗಲ್ಲ, ನಾನೆಲ್ಲ ಈಗಿನ ಕ್ಲೀನ್ ಮಾಡಿದ್ದೀನಿ, ಹೋಟ್ಲಕ್ಕೆ ಹೋಗಿ ಕುಡಿ ಅಂತ ಹೇಳ್ತಾಳಲ್ಲ, ಎಷ್ಟಿರ್ಬೇಡ. ಹಾಂ, ಅವನಿಗೆ ಹಂಗಂದ್ರೆ ಎಷ್ಟು ಬೇಜಾರಾಗನ? ನಾವು ನೋಡ್ಕೊಂಬದಲ್ಲ ಅವನ್ನ ಯಾರು ನೋಡ್ಕೊಂತಾರೆ ಹೇಳು?
ಬಿಡಿ ಅದಕ್ಕೆ, ಯಾಕೆ ಸುಮ್ಮನೆ ಜಗಳ? ಹೋಗಿ ಹೋಟ್ಲಾಗ ಕುಡ್ದ್ನಿ, ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟರೆ ಒಂದು ಲೋಟ ಟೀ ಕೊಡ್ತಾರೆ. ಹ್ಞೂ, ನಮ್ಮ ಹಳ್ಳೀಲೇನು ಜಾಸ್ತಿ ಇರಲ್ಲ, ಟೌನ್ನಾಗಾದರೆ ಬಿಡಪ್ಪ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತಾಂತಾರೆ ಒಂದು ಟೀಗೆ ಅನ್ಬೋದು. ಹ್ಞೂ, ಐದು ರೂಪಾಯಿ ಕೊಟ್ರು ಕೊಡ್ತಾರೆ, ಹತ್ತು ರೂಪಾಯಿ ಕೊಟ್ಟರು ಕೊಡ್ತಾರೆ ಟೀನ. ಹೋಗಿ ಕುಡ್ದು ಬರ್ತೀನಿ ಬಿಡೋದಕ್ಕೆ, ಯಾಕೆ ಸುಮ್ಮನೆ ಜಗಳ? ಹ್ಞೂ, ಅವ್ರಿಗೆ ನಾನು ಇಲ್ಲಿರೋದೇ ಇಷ್ಟ ಇಲ್ಲ, ಏನು ಮಾಡೋಣ, ನಾನೊಬ್ಬ ಇವಾಗ ಈ ಮನೇಲಿ ಭಾರ ಆಗಿದ್ದೀನಿ. ಅಯ್ಯೋ ಹಂಗೇನಿಲ್ಲ, ಏಯ್ ಹೋಗಿ ವೀಣಾ ಮಾಡ್ಕೊಂಡು ಕೊಡು, ಒಂದು ಲೋಟ ಟೀ ಮಾಡ್ಕೊಡೋಕ್ಕಾಗಲ್ವೇ ನಿನಗೆ?
ರೀ.
ಈಗಿನ ಮಾಡಿದ್ದೀನಿ. ಆ ಅಕ್ಕ ಬರೀ ಆ ಹುಡುಗನ ಹಿಡ್ಕೊಂಬದೇ ಆಗುತ್ತೆ, ನನಗೆ ಎಲ್ಲ ಮಾಡಿ ಸಾಕಾಗೈತೆ. ಹ್ಞೂ, ಐದು ರೂಪಾಯಿ ಅಷ್ಟೇ, ಒಂದು ಲೋಟ ಕುಡ್ದು ಬಂದ್ರೆ ಆಯಿತು. ನಾವೇನು ಯಾರು ಕುಡಿಯಲ್ಲ, ಅವ್ರೊಬ್ರಿಗಾಗಿ ಟೀ ಮಾಡ್ಬೇಕಂದ್ರೆ ಆಗಲ್ಲ. ಒಬ್ರಿಗೆ ಒಂದು ಇಷ್ಟಿಷ್ಟು ಇಕ್ಬೇಕಂದ್ರೆ ಬೇಜಾರಾಗುತ್ತೆ. ಎಲ್ಲರೂ ಕುಡಿಯಂಗಿದ್ರೆ ಇಕ್ಬೋದು, ಯಾರೇನಾಗ್ಲಲ್ಲ ಟೀ ಕುಡಿಯಲ್ಲ ಮನೆಗೆ. ಅವ್ರೊಬ್ಬೊಬ್ರಿಗೆ ಒಂದೊಂದು ಸತಿ ಟೀ ಕಾಸ್ಬೇಕಂದ್ರೆ ಸಿಟ್ಟಲ್ಲೇ ಬಂದಂಗೆ ಆಗುತ್ತೆ. ಹ್ಞೂ, ಆಗ್ಲೆಲ್ಲ ಟೀ ಮಾಡ್ಬೇಕಂದ್ರೆ ಟೀ ಕಾಯಿ ಕಾಯಿಸ್ಬೇಕು, ಮತ್ತು ಅದನ್ನ ತೊಳಿಬೇಕು, ಲೋಟಗಳು ಅವನ್ನೆಲ್ಲ ಅಂದ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಬರೋದಿಲ್ಲ.
ಸರಿ ಆಯ್ತು ಬಿಡಮ್ಮ, ಹ್ಞೂ ಸಿಟ್ಟಾಗ್ಬಿಡ ಬಿಡು, ಹೋಗಿ ಕುಡ್ದು ಬರ್ತೀನಿ.
ಬೇಜಾರಾದ್ನೋ ಏನೋ. ಏ, ಒಂದು ಲೋಟ ಟೀ ಮಾಡ್ಕೊಡಕ್ಕೆ ಹಿಂಗೆ ಆಡ್ತೀಯಲ್ಲ, ಅವನು ಮನೆಗೆ ಎಷ್ಟು ನೋಡ್ಕೊಂತಾನೆ ಗೊತ್ತೇ? ಅವ್ನು ಇವತ್ತು ಬುದ್ಧಿವಂತನಾದರೆ ಎಷ್ಟು ಇಕ್ಕಬೋದು. ಮನೆಗೆ ಟಿ ವಿ ಅದು ಕೆಟ್ಟಿತ್ತು, ಟಿ ವಿ ತಗೊಂಬಂದ. ಹಾಂ, ಮನೆಗೆಲ್ಲ ಪ್ರತಿಯೊಂದು ಅವನೇ ನೋಡ್ಕೊಂತಾನೆ. ಮನೆಗೆ ತರಕಾರಿ ಆಗ್ಲೇಳು ಚೆನ್ನಾಗೆಲ್ಲ ದುಡ್ಕೊಂಬತ್ತಾನೆ. ಹ್ಞೂ, ಹಿಂಗೆಲ್ಲ ಮನೆಯದೆಲ್ಲ ನಾವು ನೋಡ್ಕೊಂತಾನೆ. ಮನೆಯದೆಲ್ಲ ನೋಡ್ಕೊಂಡ್ರು ನೀನು ಯಾಕೆ ಹಿಂಗೆ ಸಿಟ್ಟಾಗ್ತೀಯ ಅವನ ಮೇಲೆ? ಅವನ ಬಟ್ಟೆನೂ ಒಗ್ದಿಲ್ಲ ಕಣೋ ಇವನೇ. ಹ್ಞೂ, ವನಿಲ ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಇದ್ದೆ, ಏನು ಮಾಡ್ತೀಯ ಹೇಳಂಥ ಪರಿಸ್ಥಿತಿ. ವನಿಲ, ಇವಳಿಗೆ ಸ್ವಲ್ಪ ಬುದ್ಧಿ ಹೇಳು, ಇವಳು ಒಳ್ಳೆಯವಳಲ್ಲ. ಹಾಂ, ಅವನ ಮೇಲೆ ಹಂಗೆ ಸಿಟಿ ಸಿಟಿ ಅಂತಿರ್ತಾಳೆ. ಅವನು ಬಟ್ಟೆನೂ ಒಗ್ದಿಲ್ಲ ಪಾಪ. ಹ್ಞೂ, ಅದಕ್ಕೆ ನನ್ನ ಬಟ್ಟೆ ಒಗ್ದಿಲ್ಲ ಅಂತ ಹೇಳ್ದ. ಅವನು ಸುಧಾರಿಸ್ತಾ ಇದ್ದಾನೆ. ಅವನೇನನ್ನ ಸಿಟ್ಟು ಮಾಡ್ಕೊಬಿಟ್ರೆ ಏನಿಲ್ಲ, ಅಷ್ಟು ಸಿಟ್ಟು ಮಾಡ್ಕೊಂಬಲ್ಲ ಅವನು. ಹ್ಞೂ, ಈ ಮನೆಗೆಲ್ಲ ತರಕಾರಿ ಏನು ಬೇಕು ಮನೆಗೆ ಅರ್ಧ ಅರ್ಧ ಲೀಟ್ರ್ ಹಾಲು ದಿನ ಎಮ್ಮೆ ಹಾಲು ತಗೊಂಬತ್ತಾನೆ ಹೋಗಿ. ಹ್ಞೂ, ರಾತ್ರಿ ಟೈಮ್ ಕಾಯಿ ಸಿಪ್ಪ ಹಾಕ್ತೀವಿ. ಎಷ್ಟು ಚೆನ್ನಾಗಿ ಮನೆಗೆಲ್ಲ ನೋಡ್ಕೊಂತಾನೆ ಅಂತ ಅಂದಮೇಲೆ ನಾವು ಹಿಂಗೆ ಸಿಟ್ಟಾದ್ರೆ ನಡೀತೈತೇನೆ ವೀಣ? ಅಕ್ಕ, ದುಡ್ದೆಲ್ಲನ ನಿಮ್ಮ ಕೈ ತಗೊಂಬಂದು ಕೊಡ್ತಾರೆ, ನಮ್ಮ ಕೈಗೇನು ತಗೊಂಬಂದು ಕೊಡಲ್ಲ. ಹ್ಞೂ, ಅದಕ್ಕೆ ನೀವು ಅವ್ರ ಮೇಲೆ ತುಂಬ ಆಸೆ ಪಡ್ತೀರ, ನಮಗೇನು ತಗೊಂಬಂದು ಕೊಡಲ್ವಲ್ಲ. ಹ್ಞೂ, ನನಗೇನು ತಗೊಂಬಂದು ಎಂದು ಏನು ಯಾವತ್ತೂ ಕೊಟ್ಟಿಲ್ಲ, ಅದಕ್ಕೆ ಅಂತೇಳಿ ನಿಮಗೆ ತಗೊಂಬಂದು ಕೊಡ್ತಾರೆ. ನನಗೆ ಬಿಡು ತಮ್ಮನ ಹೆಂಡತಿ ಅಂತ ಏನು ನನಗೇನೇನು ಯಾವತ್ತೂ ಒಂದು ಬಳೆ ತೊಡ್ಕೊಳಮ್ಮ ಅಂತ ನೂರು ರೂಪಾಯಿ ಕೊಟ್ಟಿಲ್ಲ, ಏನಿಲ್ಲ. ಹಾಂ, ನನ್ನ ಕಣ್ಣೆದುರಿಗೆ ನಿಮಗೆ ಸೀರೆ ತಗೊಳ್ರಿ ಅಂತ ಹೇಳಿ ಸಾವಿರ ರೂಪಾಯಿ ದುಡ್ಡು, ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಕೊಟ್ರಲ್ಲ, ನನಗೆ ಎಷ್ಟು ಬೇಜಾರಾಗಣ ನೋಡಪ್ಪ. ನನಗೆ ಕೊಡಲಿಲ್ಲ ಅಂತ ನನಗೆ ಎಷ್ಟು ಬೇಜಾರಾಯಿತು ಗೊತ್ತೇ? ಬಿಡೆ ಆತ, ಅದು ಯಾವ ದೊಡ್ಡ ವಿಷಯ ಆತ್ಲಾಗೆ ಅದು ಸೀರೆ ತರ ಅದು ನಾಮಕರಣದಾಗೆ ಪಾಪ ನಿಮ್ಮ ಬರ್ತಡೇ ದಿವಸನ ನಾಮಕರಣದಾಗ ಕೊಟ್ಟಿಲ್ಲ ಅಂತೇಳಿ ನೀವು ತಗೊಳ್ರಿ ಅದಕ್ಕೆ ನನ್ನ ಯಾವಾಗ್ಲಿಂದನೂ ನೋಡ್ಕೊಂಡಿದ್ದೀರ ಅಂತ ಹೇಳಿ ಕೊಟ್ನಪ್ಪ. ಹ್ಞೂ ಬಿಡು, ನಿನಗೂ ಯಾವ್ದಾನ ಹಬ್ಬಕ್ಕೆ ಕೊಡ್ತಾನೆ.
ಸುಮ್ಮನೆ ಮದುವೆ ಆದರೆ ಯಾವುದೂ ಇರಲ್ಲಪ್ಪ. ಹ್ಞೂ, ಮದುವೆ ಆಗ್ದಂಗೆ ಯಾರು ಆಗ್ಲೆಲ್ಲ ಮಾಡ್ಕೊಡಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂತಾರೆ. ಹ್ಞೂ, ಇವ್ನು ಸುಮ್ಮನೆ ಮದುವೆ ಆಗಬೇಕು, ಮದುವೆ ಆದ್ರೆ ಅತ್ಲಾಗೆ ಅವ್ರ ಪಾಡಿಗೆ ಅವ್ರು ಇರ್ಬೋದು. ಹ್ಞೂ, ಮದುವೆ ಆಗಬೇಕು.
ನಾವೇನು ನಾವು ಎಷ್ಟು ಅನುಸರಿಸ್ತಾ ಇದ್ದೀವಿ, ಅವಳು ಸಿಟ್ಟಾಗ್ತಾಳೆ, ನಾವೆಷ್ಟು ಒಳ್ಳೆ ಮನೆಯಾಗೆ ಗುದ್ದಾಡಬಾರ್ದು. ಇವಾಗ ಈಗಳಪ್ಪ ಕಾತ್ಕೊಂಡಿದ್ದಾರೆ ಜನ. ಹ್ಞೂ, ಅಯ್ಯೋ ಮೂವರು ಗಂಡು ಮಕ್ಕಳು ನೋಡು, ಜಯಮ್ಮ ಸೊಸೆರು ಜಯಮ್ಮನ ಮಕ್ಕಳು ಹೆಂಗೆ ಗುದ್ದಾಡ್ತಾರೆ ಅಂತಾರೆ, ಹೆಂಗೆ ಇದಾರಪ್ಪ ಸೆನೆ ಜನ ಆದ್ರೂ ಅಂತ ಅನ್ಬೇಕು ಅಂತ ನಾನು ಎಷ್ಟು ಸುಧಾರಿಸ್ತಿದ್ದೀನಿ ವೀಣಾ. ನೀನು ಸಿಟ್ಟು ಮಾಡ್ಕೊಂತ ಇದೀಯ, ಸಿಟ್ಟು ಮಾಡ್ಕೊಂಬೋದು ಒಳ್ಳೇದಲ್ಲ ಎಷ್ಟ ನನ್ನ. ಹ್ಞೂ, ಹೇಳ್ದಂಗೆ ಕೇಳು, ಸಿಟ್ಟು ಮಾಡ್ಕೊಂಡಷ್ಟು ನಮಗೇನೆ ಇದು ಮನೆಯಾಗೆಲ್ಲನ ಕಿರಿಕಿರಿ. ಮನೆಯಾಗ ಕಿರಿಕಿರಿ ಆದರೆ ಗಂಡು ಮಕ್ಳಿಗೆ ಒಂಥರ, ದುಡಿಯೋಕೆ ಹೋಗೋಂಥವ್ರಿಗೆ ಅವ್ರಿಗೆ ಮನ್ಸಿಗೆ ಬೇಜಾರು, ದುಡಿಯೋಕೆ ಹೋಗೋರ್ಗೆ ಇಲ್ಲೂ ಟೆನ್ಷನ್ನು. ಹ್ಞೂ, ನಾವು ಮನೆಯಾಗ ಹೆಣ್ಮಕ್ಳು ಚೆನ್ನಾಗಿದ್ರೆ ಅವರು ಚೆನ್ನಾಗಿ ದುಡ್ಕೊಂಬರ್ತಾರೆ, ಚೆನ್ನಾಗಿ ನಮ್ಮನ್ನು ನೋಡ್ಕೊಂತಾರೆ. ನಾವು ಕಿರಿಕಿರಿ ಮಾಡಲಿಲ್ಲ ಅಂದರೆ ನಾವು ಚೆನ್ನಾಗಿರ್ಬೋದು, ಎಲ್ಲರೂ ಚೆನ್ನಾಗಿರ್ಬೋದು. ವೀಣಾ, ಸ್ವಲ್ಪ ಯೋಚನೆ ಮಾಡು. ಯಾರು ಮಾಡಲ್ಲಕ್ಕ, ಯಾರು ಸಾಕ್ರಿನು ಎಷ್ಟು ದುಡ್ಕೊಂಬರ್ತಾರೆ ಅಂದ್ರೂ ಅವ್ರಿಗೆ ಟೀ ಕಾಸು ಕಾಸು ಕೊಟ್ಟು ಕೊಟ್ಟು ಸಾಕಾಗುತ್ತೆ. ಹ್ಞೂ, ಆಗ್ಲಲ್ಲ ಅವ್ರಿಗೆ ಎಷ್ಟೊಂದು ಬಟ್ಟೆ ದಿನ ಒಂದೊಂದು ಜೊತೆ ಬಟ್ಟೆ ಬಿಚ್ಚಾಕ್ತಾರೆ, ದಿನ ಸ್ನಾನ ಮಾಡ್ಕೊಂತಾರೆ. ಎಷ್ಟು ಮಾಡ್ತೀಯಕ್ಕ? ಹ್ಞೂ, ನಾವು ನಿಮ್ಮ ಪಾಪನ ನೋಡ್ಕೊಂಬದೇ ಆಗುತ್ತೆ, ನಾನೆಲ್ಲ ಮಾಡಬೇಕು. ಆಯಿತು, ನೀನೇ ಪಾಪ ನೋಡ್ಕೊಳಮ್ಮ, ನಾನೇ ಮಾಡ್ತೀನಿ. ಹ್ಞೂ ಅವನು ಸುಮ್ಮನಿರಲ್ಲ, ತೀರಿಕೆನೋ ಅಂತ ಅಷ್ಟೇ ಬಿಡು. ಹ್ಞೂ ಇವಾಗ ಯಾಕೆ, ನಾನೇ ನೋಡ್ಕೊಂತೀನಿ. ಹ್ಞೂ ಅಲ್ಲ, ನೀನೇ ನೋಡ್ಕೆ, ನಾನೇ ಬದು ಕೆಲಸ ಮಾಡ್ತೀನಿ, ಸರಿನಾ? ನಮ್ಮ ಪಾಪನ ನೀನೇ ನೋಡ್ಕೆ. ಒಬ್ಬೊಬ್ರು ಕಣ್ಣು ಕಣ್ಣರ ಮಕ್ಕಳನ್ನ ನೋಡ್ಕೊಂಬೋದು ಅಲ್ಲ, ಆಮೇಲೆ ನಾನು ಒಂದಿಷ್ಟು ಹೆಚ್ಚು ಕಮ್ಮಿ ಆದರೆ ಎಲ್ಲ ಸವಾಸ. ನಾ ಕಣ್ಣರ ಮಕ್ಕಳು ಅಂತ ಯಾಕಂತೀಯ? ನನ್ನ ಮಕ್ಕಳು ಅಂತಲೇ ಸಾಕು. ಎತ್ಕೊಂಬಕ್ಕೂ ಆಗಲ್ಲ ಅಂತೀಯ, ಕೆಲಸ ಮಾಡೋಕ್ಕೂ ಆಗಲ್ಲ ಅಂತ ಯಾವ್ದು ಮಾಡ್ತೀಯ ಹೇಳು. ನಾವೇನಿಲ್ಲ ಅನ್ನೋ ಕೆಲ್ಸಕ್ಕೆ ಹೋಗಿ ನೀವು ಹೇಳುವನಿಲ್ಲ ನಿನ್ನ ಹೆಂಡ್ತಿ ಸ್ವಲ್ಪ ಬುದ್ಧಿನ. ನಾವು ಜಗಳ ಮಾಡ್ಕೋಬಾರ್ದು ಜಗಳ ಮಾಡ್ಕೋಬಾರ್ದು ಅಂತಿದ್ದೀವಿ. ಹ್ಞೂ ಮತ್ತೆ ನೋಡಿದ್ರೆ ಏ ಜಗಳ ಮಾಡ್ಕೋಬೇಡ್ರಿ, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳುತ್ತೆ. ಹ್ಞೂ ನಮ್ಮ ಅತ್ತೆ ನೆನೆ ಎಷ್ಟು ಹೆಂಗೆ ಹೇಳುತ್ತೆ ಅಂತ ಅದ್ರಾಗೆ ನೀನು ಹಿಂಗೆ ಜಗಳ ಮಾಡ್ಕೊಂಡ್ರೆ ಹೆಂಗೆ ವೀಣ? ಹಾಗೆ ಆಗುತ್ತಕ್ಕ. ಹ್ಞೂ ನಮಗೆ ನಾನು ಇದ್ದಿದ್ದಂಗೆ ಹೇಳ್ತೀನಿ ನಾನು. ನಾ ಒಂದು ಸರ್ಸಕ್ಕಾಗಲ್ಲ, ಎಷ್ಟಿರುತ್ತೋ ಅಷ್ಟು ಬೇಕಾದ್ರೆ ನಾನು ಅಷ್ಟೇ ಮಾತಾಡೋದು. ನಾನು ಆಗ್ಲೆಲ್ಲ ಮಾತಾಡೋಕೆ ಹೋಗಲ್ಲ, ಅದು ಏನೈತೆ ಅದನ್ನೇ ಹೇಳ್ತೀನಿ. ಇವಾಗ ನಾವು ಒಂದು ಸರ್ಸಕ್ಕಾಗಲ್ಲ ಇವ್ರನ್ನ, ನೀವೇ ನೋಡ್ಕೊಳ್ರಿ, ನಾವು ಬೇರೆ ಹೋಗ್ತೀವಿ. ಹ್ಞೂ ನಾವು ಬೇರೆ ಮನೆ ಮಾಡ್ಕೊಂಡು ಬೇರೆ ಹೋಗ್ತೀವಿ. ಯಾಕೆ ವೀಣಾ ಹಿಂಗೆ ಮಾತಾಡ್ತೀಯಲ್ಲ, ಒಟ್ಟಿಗೆ ಹೆಂಗೆ ಖುಷಿಯಾಗಿ ನಮ್ಮ ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದೀವಿ. ಇವಾಗ ಇವ್ರದ್ದು ನಮ್ಮ ಗಿರ್ಜಿಂಬೇರ್ದು ಆಗ್ತಿದ್ದಂಗೆ ನಾವು ಸ್ಟಾರ್ಟ್ ಮಾಡೋಣ, ಮನೆ ಕಟ್ಟೋಣ, ಇದನ್ನೆಲ್ಲ ದೇವಸ್ಥಾನಕ್ಕೆ ಬಿಡೋಣ ಅಂತ ಅನ್ಕೊಂಡಿದೀವಿ. ಎಲ್ಲ ಏನೆಲ್ಲ ಪ್ಲಾನ್ ಮಾಡ್ಕೊಂಡು ಇವಾಗ ಹಿಂಗೆ ಬೇರೆ ಹೋದ್ರೆ ಹೆಂಗೆ ಚೆನ್ನಾಗಿರುತ್ತೆ. ಒಂದೇ ಮನೆಗೆ ಯಾರು ಇರ್ತಾರಕ್ಕ, ಎಲ್ಲರೂ ಸಾಕ್ರಿ ಮಾಡ್ಕೊಂಡಿರೋಕ್ಕಾಗಲ್ಲ ನಮಗೆ. ಹ್ಞೂ ನಮ್ಮ ವೀಣಾ ಇವಳು ಒಂದು ಸ್ವಲ್ಪ ಸಿಟ್ಟಾಗ್ತಾಳೆ. ಹ್ಞೂ ಸಹಿಸ್ಕೊಂಬಲ್ಲ. ನಾವು ಒಂದೇ ಮನೆಗೆ ಎಲ್ಲರೂ ಚೆನ್ನಾಗಿರೋಣ ಅಂತ ಅನ್ಕೊಂಡ್ರೆ ಇವಳು ಸಿಟ್ಟಾಗ್ತಾಳೆ. ಹ್ಞೂ ಹಂಗೆ ಹಿಂಗೆ ಅಂತೇಳಿ ಬೈಕೆಂಬ್ತಾಳೆ, ಸಿಟ್ಟಾಗ್ತಾಳೆ. ನಾನು ಎಷ್ಟು ಅನುಸರಿಸ್ತಾ ಇದ್ದೀನಿ ಬಂದಾಗಿಂದ ನಾನು. ಹಂಗಂದ್ರೂ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ. ಒಂದೇ ಮನೆಗಿದ್ರೆ ಇದೇ ಗೋಳು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಇಷ್ಟ ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.